Hi friends, good morning. ಇವತ್ತು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನವರಾತ್ರಿ ಸ್ಪೆಷಲ್ಲು. ನಾಳೆ ನವರಾತ್ರಿ ಫಸ್ಟ್ ಡೇ ಇರೋದ್ರಿಂದ ಇವತ್ತೇ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀವಿ. ಏನು ಮಾಡ್ತೀವೋ ಗೊತ್ತಿಲ್ಲ.
ನಾನು ಸ್ವಲ್ಪ ಹುಚ್ಚಿ ಇದ್ದಾಗ ಇದೀನಿ ಗೈಸ್, ಅಡ್ಜಸ್ಟ್ ಮಾಡ್ಕೊ.
ಬಾಗಿಲು ತೊಳಿತಾ ಇದ್ದಾಳೆ. ಇವತ್ತು ಅಮಾಸಿ ಬೇರೆ, ಅಮಾಸಿ ಪೂಜೆ ಮಾಡ್ಕೊಂಡು ತಿಂಡಿ ತಿನ್ಕೊಂಡು ನೆಕ್ಸ್ಟ್ ನಾಳೆದು ಏನು ಪ್ರಿಪೇರ್ ಮಾಡ್ಕೋಬೇಕು ಅಂತಂದೇಳಿ ನಾಳೆ ಡ್ಯೂಟಿಗೆ ಬೇರೆ ಹೋಗ್ಬೇಕಲ್ವಾ, ಅದಕ್ಕೆ ಇವತ್ತು ಸ್ವಲ್ಪ ಎಲ್ಲ ಕೆಲಸ ಬೇಗ ಬೇಗ ಮುಗಿಸ್ಕೊಂಡು ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ಮ ಮನೆ ಎಲ್ಲ ಪಾಚಿ ಪಾಚಿ ಆಗೈತೆ. ಯಾಕೆ ಗೊತ್ತಾ? ಇಲ್ಲಿ ಮರ ಐತಲ್ಲ, ಅದಕ್ಕೆ. ಏನೇ ನೀರು ಬಿದ್ರೂ ಇಲ್ಲೇ ಬಂದು ನಿಂತ್ಕೊಳ್ತೈತಲ್ಲ, ಅದಕ್ಕೆ ಹೆಂಗಾಗೈತೆ. ಅಮ್ಮ ಆಸಿಡ್ ಹಾಕ್ತಾರಂತೆ, ನೋಡೋಣ ಕ್ಲೀನ್ ಹಾಕತ್ತಿಲ್ಲ. ನನಗಂತೂ ಗೊತ್ತಿಲ್ಲ. ನನಗಂತೂ ಇಲ್ಲಿ ತೊಳೆದು ತೊಳೆದು ಸಾಕು ಸಾಕಾಗ್ಬಿಟ್ಟೈತೆ. ನೋಡಿ ಮೆಟ್ಲು ಮೊನ್ನೆ ತೊಳ್ದೀನಿ, ಮತ್ತೆ ಹಂಗೆ ಆಗೈತೆ. ನಮ್ಮ ಪ್ರತಿ ಭಾನುವಾರ ಇದೇ ಕೆಲಸ ಗೈಸ್. ಇದು ಸೋಪ್ ಹಾಕೋದು, ಬ್ರಷ್ ಹಾಕೋದು, ಉಜ್ಜೋದು, ಸೋಪ್ ಹಾಕೋದು, ಬ್ರಷ್ ಹಾಕೋದು, ಉಜ್ಜೋದು. ಬುರು ಬರ್ತೈತೆ. ಕಾಲಿಟ್ರೆ
ಏನು
ಪೂರ ಹಾಕ ಕಡೆ. ಮೆಟ್ಲಿಗೆ ಒಂದು ಸ್ವಲ್ಪ ಹಾಕು.
ಇಲ್ಲಲ್ಲ,
ಹ್ಞೂ ವಾಸನೆ. ಟೈಲ್ಸ್ ತೊಳೆಯಕ್ಕೆ ತರಿಸಿದ್ದಲ್ಲ ಆ್ಯಸಿಡ್.
ಹ್ಞೂ
ಹ್ಞೂ ಕೆಳಗಿನ ಮನೆ ಕಟ್ಸ್ದಾಗಿಂದನೂ ಅದೇ ಐತಾ?
ಬೇರೆ ಕೆಳಗಿನ ಮನೆ ಖಾಲಿ ಮಾಡೋದು.
ಬೇರೆ ನಮ್ಮ daily food friends, morning food. ಇದು ಎಂತ ಅವಳಿ ಬೀಜದ ಪಾಯಸ. ಬೆಳಗ್ಗೆ ಬೆಳಗ್ಗೆನೆ ಪಾಯಸ ಕುಡಿಬೇಕು ನಮ್ಮದು. ಗೋಡಂಬಿ ಆಗ್ತೈತೆ. ಡೈಲಿ ಇಷ್ಟು ತಿಂದರೆ ಬೆಳಗ್ಗೆ ತಿಂಡಿ. ಇದು ತಿಂದಮೇಲೆ ಹೊಟ್ಟೆ ಹಸಿತತೆ, ಆಮೇಲೆ ಮತ್ತೆ ತಿನ್ಬೇಕು. ಅದಾದಮೇಲೆ ಇವತ್ತು ಮ್ಯಾಗಿ ಮಾಡೀವಿ, ಮ್ಯಾಗಿ ತಿನ್ನೋದು ಅಷ್ಟೆ. ಹಾಂ ಫ್ರೆಂಡ್ಸ್, ಹಿಂಗೆ ರೆಡಿಯಾಗೀವಿ. ನಾಳೆ ನವರಾತ್ರಿಗಲ್ವಾ? ಓಕೆ, ನಾಳೆ ನವರಾತ್ರಿ, ಇವತ್ತು ನವರಾತ್ರಿ.
ನಾಳೆ ನವರಾತ್ ನವರಾತ್ರಿಗೆ ಇವತ್ತು ರೆಡಿಯಾಗಿ ನಾಳೆ ಫೋಟೋಸ್ ಬಿಡೋಕ್ಕೋಸ್ಕರ ರೆಡಿ ಆಗ್ತಾ ಇದೀವಿ. ಇವತ್ತು ಸಂಡೇ ಅಲ್ವಾ, ಮತ್ತೆ ನಾಳೆ ಮಂಡೇ ಡ್ಯೂಟಿಗೆ ಹೋಗ್ಬೇಕು, ಕಾಲೇಜಿಗೆ ಹೋಗ್ಬೇಕು, ಆಗಲ್ಲ ಅನ್ನೋ ಕಾರಣಕ್ಕೆ ಇವತ್ತು ರೆಡಿ ಆಗ್ತಾ ಇದ್ದೀವಿ. ವಿ
ಹೆಂಗೆ ಫೋಟೋ ತೆಗೆಸ್ಕೊಂತೀವಿ ಅಂತ ತೋರ್ಸೋಕ್ಕಾಗಲ್ಲ ಗೈಸ್. ಇರೋದೇ ಇಬ್ಬರು, ಇಬ್ಬರು ಕ್ಯಾಮ್ರಾ ಮ್ಯಾನು. ನಂದು ಅಮ್ಮ ತೆಗೆದ್ರೆ ಅಮ್ಮನ ನಾನು ತೆಗಿಬೇಕು. ಸೊ ಬೇಜಾರು ಮಾಡ್ಕೋಬೇಡ್ರಿ. ಬೇಕಾದ್ರೆ ಫೋಟೋಸ್ನ ನೆಕ್ಸ್ಟ್ ಇನ್ಸ್ಟಾಗ್ರಾಮಲ್ಲಿ ಹಾಕಿರ್ತೀವಿ ನೋಡ್ರಿ.
ಇನ್ಸ್ಟಾಗ್ರಾಮಲ್ಲಿ ಹಾಕಿರ್ತೀವಿ ನೋಡಿ. ಹ್ಞೂ
ಆಮೇಲೆ ಸ್ಟೋರಿಗೂ ಹಾಕಿರ್ತೀವಿ ನೋಡ್ರಿ.
ಮತ್ತು ಇವಾಗ ಶಾಪಿಂಗ್ ಹೋಗ್ತಾ ಇದ್ದೀವಿ. ಶಾಪಿಂಗ್ ಹೋಗಿ ಬಂದ್ವಿ.
ನಾವೆಲ್ಲೆಲ್ಲಿ ಹೋಗ್ತೀವಿ, ಏನೇನು ಮಾಡ್ತೀವಿ ಅಂತ ಹೇಳಿ ಈಗ ಕಂಟಿನ್ಯೂಸ್ ಆಗಿ ತೋರಿಸ್ತೀವಿ. ನಾಳೆ ನವರಾತ್ರಿಗೆ ನಾವೇನೇನು ತಗೊಂತೀವಿ ಅಂತಂದು ತೋರಿಸ್ತೀವಿ. ಇನ್ನೊಂದೇನೆಂದರೆ, ನಮ್ಮ ದಾವಣಗೆರೆಯಲ್ಲಿ ರೇಣುಕಾ ಮಂದಿರದಲ್ಲಿ
Chinese items.
Chinese items ಅಲ್ಲ, ಅದೇನು ಅಂತ ಗೊತ್ತಿಲ್ಲ.
ಹ್ಞೂ, ಚೈನೀಸ್ ಸ್ಮಾಲ್ ಐಟಮ್ಸ್ ಬಂದಿದ್ದವು. ನೋಡಕ್ಕೆ ಹೋಗ್ತೀವಿ, ತಗೊಳಕ್ ಹೋಗ್ತಾ ಇಲ್ಲ, ನೋಡ್ಕೊಂಡು ಬರ್ತೀವಿ.
ತಗೊಳಕ
ಮತ್ತು ನಮ್ಮ ಊರಲ್ಲಿ ನವರಾತ್ರಿ ತುಂಬ ಸ್ಪೆಷಲ್. ದಾವಣಗೆರೆಯಲ್ಲಿ ದುರ್ಗಾಂಬಿಕಾ ದೇವಸ್ಥಾನ ಇರೋದ್ರಿಂದ ನವರಾತ್ರಿ ಹಬ್ಬ ತುಂಬ ಸ್ಪೆಷಲಾಗಿ ಮಾಡ್ತಾರೆ.
ಕ್ಯಾಮ್ರಾ.
ದೇವರಿಗೆ ಡೈಲಿ ಒಂದೊಂದು ಕಲರ್ ಸೀರೆ ಉಡಿಸಿ, ಮತ್ತು ಅದೇ ಥರ ಸಂಜೆ ಪುರಾಣ ಇಟ್ಟು, ಮತ್ತು ಊಟದ ವ್ಯವಸ್ಥೆ ಮಾಡಿ, ದೇವ್ರುಗಳಿಗೆಲ್ಲ ಅಭಿಷೇಕಗಳನ್ನು ಮಾಡಿ ಮಾಡ್ತಾರೆ. ನಮ್ಮ ಊರಲ್ಲಿ ತುಂಬ ಸ್ಪೆಷಲ್ ನವರಾತ್ರಿ. ಒಂಬತ್ತು ದಿನ ನವರಾತ್ರಿ ಏನು ಸ್ಪೆಷಲ್ ಅಂತಂದೇಳಿ ನಾನು ನಿಮಗೆ ತೋರಿಸ್ತೀವಿ.
ಅದರಲ್ಲೂ ಕಳಸ ಮೆರವಣಿಗೆ, ಕುಂಭ ಮೆರವಣಿಗೆ, ನವದುರ್ಗಿಯವರ ಮೆರವಣಿಗೆ ಎಲ್ಲ ನಡೆಯುತ್ತೆ.
ಸಾಮೂಹಿಕ ಮದುವೆಗಳು ಎಲ್ಲ ಇರುತ್ತೆ,
ಸೊ ಪ್ರತಿಯೊಂದನ್ನು ಡೀಟೇಲ್ ಆಗಿ ನಮ್ಮೂರಲ್ಲಿ ನಾವು ಹೆಂಗೆ ದಸರಾ ಮಾಡ್ತೀವಿ, ನವರಾತ್ರಿ ಮಾಡ್ತೀವಿ ಅಂತ ಹೇಳಿ ನಿಮಗೆ ನಮ್ಮ ಬ್ಲಾಗಲ್ಲಿ ತೋರಿಸ್ತೀವಿ ಗೈಸ್.
ತೋರಿಸ್ತೀವಿ. ನಿಮ್ಮ ಊರಲ್ಲಿ ಯಾವ ಥರ ಮಾಡ್ತೀರಾ ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ, ಹಾಗೆ ಫಾಲೋನು ಮಾಡಿ ಪ್ಲೀಸ್.
ಅಂತಾರೆ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ ಮಾಡಿ. ಇನ್ಸ್ಟಾದಲ್ಲಿ ಫಾಲೋ ಕೊಡಿ. ಯೂಟ್ಯೂಬ್ ಚಾನಲ್ನ ಯಾರು ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಸೆಕೆಂಡ್ ಟೈಮ್ ನೋಡ್ತಿದ್ದೀರಾ, ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಬಾಯ್.
ಲಿಫ್ಟಿಗೆ ಹೋಗಿಲ್ಲ ಅದು, ಹಂಗೆ ಮಕ್ಕ ತಕೊಂಬಂದಿಯ.
ಲಿಫ್ಟಿಗೆ ಹೋಗ್ಬಾರ್ದು ಅಂತಲೇ ತಗೊಂಡ್ಬಂದೆ ಗೈಸ್.
ಇವತ್ತು ನವರಾತ್ರಿಗೆ ನಾವೇನು ಮಾಡ್ತಾ ಇದ್ದೀವಿ ಅಂತಂದೇಳಿ ತೋರಿಸ್ತಾ ಇದ್ದೀವಿ. ಇದು ಗೋಧಿ ಮತ್ತು ರಾಗಿ, ಜೋಳ ಅವನ್ನೆಲ್ಲವನ್ನು ಮಣ್ಣಿಗೆ ಹಾಕಿ ಅಗ್ಗಿ ಅಂತಂದೇಳಿ ಹಾಕ್ತೀವಿ ಅಮಾವಾಸ್ಯೆ ದಿನ. ಇವತ್ತಿಂದ ಒಂಬತ್ತು ದಿನಕ್ಕೆ ಅದು ಬರ್ತೈತಿ. ಯಾವ ಥರ ಹಾಕ್ತೀವಿ ಅಂತ ತೋರಿಸ್ತೀನಿ ನಿಮಗೆ. ಇದೆಲ್ಲ ಮಣ್ಣು ಸಿಗಲ್ಲ ಇಲ್ಲಿ, ಸಿಟಿ ಒಳಗೆ ಮಣ್ಣು ಸಿಗಲ್ಲ. ಪಾಟ್ಗಳಗೆ ಮಣ್ಣು ಹಾಕೊಳಕ್ಕೆ ಹೋಗಿ ಗಿಡ ಹಾಕೋದು ಮಣ್ಣು ತೆಗೆದು ಹಾಕ್ತಿದ್ದೀವಿ. ಹ್ಞೂ, ಯಾಕೆ ಈ ಥರ ಮಣ್ಣಲ್ಲಿ ರೆಡಿ ಮಾಡಿ ರಾಗಿ ಗೋಧಿ ಹಾಕ್ತೀವಿ ನಾವು. ಈಗ ನನ್ನ ಬಟ್ಲ ರೆಡಿ ಮಾಡ್ತಿದ್ದೀವಿ, ಬರ್ತೀವಿ ನೋಡೋಣ. ಇದು ನಮ್ಮ ಅಮ್ಮರ ಮನೆ, ಇದು ಇದು ನಮ್ಮದು. ನಮ್ಮ ಮನೆ ದೇವ್ರ ಮನೆ ಸಣ್ಣದು, ಇಡೋಕೆ ಜಾಗ ಇಲ್ಲ. ಅವ್ರದ್ದು ದೊಡ್ಡದೈತೆ, ಅದಕ್ಕೆ ಅವ್ರು ದೊಡ್ಡ ದೊಡ್ಡ ತಟ್ಟೆಗೆ ಹಾಕ್ತಾರೆ.
ನಾವು ಹೊರಗಡೆ ಇರ್ತೀವಲ್ಲ, ಫೋಟೋ ಮುಂದೆ
ಹ್ಞೂ,
ಕಸ ಕಡ್ಡಿ ಮೇಲೆ ಕಡ್ಡಿ
ಕಸ ಕಡ್ಡಿ ಯಾರು ಹಾಕ್ಯಾರ? ಕಸ ಕಡ್ಡಿ ಅವ್ರ ಮನೆ ದುಡ್ಡು ಭಾಳ ಬೇಕು. ಇದು ಆ ಬಂಗಾರ ಅಂತಾರಲ್ಲ, ಬನ್ನಿ ಬಂಗಾರ ಅದು, ಅದಕ್ಕಿದು
ಹಾಕ್ ಫಸ್ಟ್ ಅಲ್ಲಿ ನೀನು
ಉಳಿದ್ರ ಬೇರೆಯವ್ರ ಮನೆ ಬೇಡಿಕೆ ಬಂದಿರೋ ಗೋಧಿ ಇವು, ನಮ್ಮ ಮನೆ ಗೋಧಿ ಇಲ್ಲ.
ಗೊಬ್ಬರ ಹಾಕು, ಗೊಬ್ಬರ
ಇದು ಗೊಬ್ಬರದ ನೀರು, ನಾಲ್ಕು ನಾಲ್ಕೇ ಅನಿಸುತ್ತೆ.
ಕೆಳಗೆ ಇನ್ನೊಂದು ಸ್ವಲ್ಪ ಹಾಕಣ, ನೀ ಬೇಡ.
ಸಾಕು ಸಾಕು.
ಏನೋ ವಾಸನೆ ಬರಕಂತೈತೆ, ಏನೋ ಬರಕತ್ತಲ್ಲ.
ಘಮ ಘಮ. ಇಲ್ಲ, ಆಕೇನು ಮಾಡಕತ್ತಿಲ್ಲ.
ಚಲ್ತಿಲ್ಲ. ಅಯ್ಯೋ, ಇನ್ನೂ ಸ್ವಲ್ಪ ಹಾಕು.
ಸಾಕಮ್ಮ.
ಕಟ್ ಮಾಡೋದು ನಾನು ನೋಡೋಣ, ನೀನು ಏನಿಲ್ಲ.
ದುಶ್ ದುಶ್ಮನ್ ದುಶ್ಮನ್ಗಳು ಎಲ್ಲದಾರ ಅಂದ್ರ ಇಲ್ಲೇ ಅಕ್ಕಪಕ್ಕನೇ ಅದಾರ ನನಗೆ, ಬೇರೆ ಎಲ್ಲೆಲ್ಲ ಬಗಲ್ ಇಲ್ಲಿ ಇಲ್ಲಿ ಅಕ್ಕಪಕ್ಕನೇ ಅದಾರ ಇಲ್ಲಿ.
ದುಶ್ಮನ್ ಕಹ ಅಂದ್ರೆ ಬಗಲ್ ಮೇ ಹೇ. ಅದೇ ಮತ್ತೆ ಬಗಲ್ ಅಂದ್ರೆ ಅಕ್ಕಪಕ್ಕನೇ.
ನಾಲ್ಕು ಹೆಸರು ಕಾಳು ಹಾಕ್ತಾ ಇದೀವಿ, ದೇವಸ್ಥಾನದಾಗ ಹಾಕ್ತಾರೆ ನಮ್ಮ ಊರಾಗೆ. ನೋಡೋಣ ಟ್ರಯಲ್, ಯಾವ ಹಾಕಿರೋ ಬರ್ತತ ಯಾವ ಹಾಕೋ ಬರ್ತಾ ಗೊತ್ತಿಲ್ಲ ಗೊತ್ತಿಲ್ಲ. ನಿಮ್ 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 ದಾಗಿಗೆ ಹಾಕ್ಬೇಕಾ ಬೇಡವಾ?
ಬೇಡ, ನೋಡೋಣ.
ನಿಮ್ಮಮ್ಮ ಬೈದ್ರ ಮತ್ತ.
ಬ್ಯಾಡ, ಇಲ್ಲೇ ಸಾಕು, ಬರ್ರಿ.
ಅವರಿಗೆ ದುಡ್ಡು ಭಾಳ ಬೇಡ ಅಂತೆ, ನಮಗೆ ಬೇಕು.
ಕೊಡು ಒಂದು ಸ್ವಲ್ಪ.
ದುಡ್ಡಿನ ಅವಶ್ಯಕತೆ ನಮಗೆ ಭಾಳ ಐತಿ, ಅವರಿಗಿಲ್ಲ. ಸಾವ್ಕಾರ ಜನ ಅವರು, ನಾವು ಬಡವ್ರ ಜನ. ನಮಗೂ ಅವ್ರಿಗೂ ಒಂದೇನಾ?
ಇದರಲ್ಲಿ ಅಡ್ಜಸ್ಟ್ ಮಾಡಿ.
ನಂದು ಔಟ್ಫಿಟ್ ತೋರ್ಸು.
This is outfit, Chandu outfit. ತೊಗಲೆ ತೊಗಲೆ pant, ದೊಗಲೆ ದೊಗಲೆ ಕಸಿ ಕಸಿ pant.
Baggy pant, baggy pant
Bag ತಗೊಂಡೋಗದ ಬೇಡಲ್ಲ, ಅದ್ರಾಗ ತುಂಬ್ಕೊಂಡ್ ಬರ್ಬೋದು.
ಎಲ್ಲ ಕಡೆ ತುಂಬ್ಕೊಂಡು ಹೋಗೋದು.
ಅಲ್ಲಿ ಕಾಲಿಗೆ ಒಂದು ರಬ್ಬರ್ ಹಾಕಿದ.
ನಾನು ಒಂದು ಹಿಂಗೆ ಇರ್ಬೇಕದು.
ಎಲ್ಲಿ ಬಳ್ಳಿ ಮಕರ್ತಾ ಐತಿ ಚಂದು, ಯಾಕಂತ ಗೊತ್ತಿಲ್ಲ.
ಒಂದು ಸಣ್ಣ ಬ್ಯಾಗ್ ತಗೊಂಡೋಗೋಣ, ಅದ್ರಾಗ ಸೆಲ್ಫಿ ಸ್ಟಿಕ್ ಇಟ್ಕೊಳಕ್ಕೆ, ಮೊಬೈಲ್ ಇಟ್ಕೊಳಕ್ಕೆ ಬೇಕು ಅಂತ.
ಎಷ್ಟು ಚೆನ್ನಾಗಿ ಬೆಳೆದಿತ್ತು.
ಅದು ಇದು ನೆರಳು ಬೀಳ್ಬಾರ್ದು ಅನಿಸ್ತದೆ.
ಅದೇ ಇದ್ರಾಗೆ ಜೋಬ್ ಜೋಬ್ ಐತೆ, ಏನು ಬೇಕು ಎಲ್ಲ ಅಲ್ಲ ಅದ್ರಾಗೆ ಇಟ್ಕೋಬೋದು.
ಅಯ್ಯೋ
ಎಲ್ಲ ದೊಡ್ಡದು ಐತೆ ಜೋಬು, ಮತ್ತು ಸಣ್ಣದೇನಿಲ್ಲ. ಹಾಗಾಗಿ ನಮ್ಮನೆಗೆ ಸೊಳ್ಳೆ ಅಂದ್ರೆ ಸೊಳ್ಳೆ ಕಸ್ತದೆ, ಎಲ್ಲಿ ಬೇಕಲ್ಲೇ ಸೊಳ್ಳೆ ಕಸ್ತತೆ. ತಿನ್ನಲ್ಲ ಜೋಬ್ನಾಗ ಹಾಕಂತೀನಿ ಗೈಸ್, ಜೋಬ್ನಾಗೆ. ನಾವು ಸ್ವಲ್ಪ ಬಕಾಸುರ ವಂಶದವರು, ಬಕಾಸುರ ವಂಶ ಅವ್ರು. ನಾವು ಎಷ್ಟು ಕೊಟ್ಟರು ಬೇಡ ಅನ್ನಲ್ಲ, ಏನು ಕೊಟ್ಟರು ಬೇಡ ಅನ್ನಲ್ಲ. ಅಮ್ಮ
ಅಲ್ಲಿ.
ಬರ್ತೀಯಾ? ಅಮ್ಮನ ಮ್ಯಾಲೋಗಿನಿ ಕೇಳಿಸ್ಕೇಳ್ರಿ.
ಹಾ?
ಮಾರ್ಕೆಟಿಗೆ ಹೊಂಟೀವಿ. ತರಕಾರಿನ ಇದು ಈ ಥರ ದೇವ್ರ ಮನೇಲಿ ಇಡ್ತೀವಿ ನಾವು. ಒಂಬತ್ತು ದಿನಕ್ಕೆ ಇವು ಗ್ರೋತ್ ಆಗ್ತಾವು. ಯಾವ ಥರ ಬರ್ತಾವ ಅಂತ ತೋರಿಸ್ತೀವಿ. ಇವತ್ತಿನ ಪೂಜೆ ಇದು ನಮ್ಮ ಮನೇಲಿ ಮಾಡಿರೋದು.
ಸ್ವಲ್ಪ ಲೇಟಾಗಿ ಮನೆ
ಲೇಟೇ ಆಯಿತು ಪೂಜೆ ಮಾಡೋದು ಇವತ್ತು ನಮ್ಮ ಮನೆಗೆ. ಇದೆಲ್ಲ ದೇವ್ರ ಫೋಟೋಸು ಇವನ್ನ ಒರೆಸಿ ಇವನ್ನೆಲ್ಲ ಮಾಡಿ ಗಾಡಿ ಪೂಜೆ ಮಾಡೋತ್ತಿಗೆ ಸಾಕಾಗಿ ಹೋಗ್ತತಿ. ಎಲ್ಲಿಗೆ
ಎಲ್ಲಿಗೆ ಅಂತ ಗೊತ್ತಿಲ್ಲ, ಫಸ್ಟ್ ಮಾರ್ಕೆಟಿಗೆ ಹೋಗೋಣ ಅಂತ ಹೇಳಿದೆ. ಮಾರ್ಕೆಟಿಗೆ ನಾವೇನಾದರೂ ಫಸ್ಟು ಹೋದರೆ ನಾವು ಏನು ತರಕಾರಿ ತಗೊಂಡೀವಿ ಅದನ್ನೆಲ್ಲಾದರೂ ಇಡ್ಬೇಕಾಗ್ತತಿ. ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ. ಹಿಂಗಲ್ಲ ಅರ್ಧ ರೊಟ್ಟಿಗೆ ಹೋದ್ಮೇಲೆ ನೋಡೋಣ ಏನು ಮಾಡೋದು ಫಸ್ಟು ಅಂತ ಹೇಳಿ. ಕೆಳಗಲ್ಲ, ಮ್ಯಾಲೆ ಮ್ಯಾಲೆ
ಗೊತ್ತಿಲ್ಲವ ಎಲ್ಲಂತ. ಮ್ಯಾಲೆನಲ್ಲ ಕೆಳ ಪಾರ್ಕಿಂಗ್ ಇರ್ಬೇಕಲ್ಲ.
ಏನೋ ಒಂದು ಫಂಕ್ಷನ್ ಐತಲ್ಲಿ
ಉಂಡೋಗೋಣ ಹಂಗಾರ.
ನೋಡ್ರಿ ಗೈಸ್, ಹೆಂಗದಾರ ಜನ ನೋಡ್ರಿ.
ಮತ್ತು ಫಂಕ್ಷನ್ ಐತಿ, ಊಟ ಮಾಡ್ಕೊಂಡು ಹೋಗೋಣ ಅಂತ ಕೇಳೋದು ನಾನು.
ಎಲ್ಲಿ ಏನಾರು ತಿನ್ನೋದಿದ್ರೆ ತಿನ್ನೋಣ.
ದುಡ್ಡಿಲ್ಲವಾ ತಿನ್ನಕ?
ಏನಾಗಲ್ಲ, ಸುಮ್ಮ ಏನ ದುಡ್ಡಿಲ್ಲ ದುಡ್ಡಿಲ್ಲ ಅನ್ಕೊಂಡು ಸುಮ್ ಬರೀ ಖರ್ಚು ಮಾಡೋದೇ ಮಾಡೋದು, ಸುಮ್ಮನೆ ನಂಗೆ ಖರ್ಚು ಮಾಡೋದೇ ಮಾಡೋದು.
ಫ್ರೀ ಕೊಡ್ತಾರಾ? ಫ್ರೀ ಕೊಡ್ತಾರಾ?
ಕೊಟ್ರಲ್ಲ
ಎಂಟ್ರಿ ಫೀಸ್ ಐತಾ? ಅಯ್ಯೋ ಮದುವೆ ಐತಾನೆ.
ಮದುವೆಗೆ ಹಿಂಗೆ ಲೈನ್ ಹಚ್ತಾರೇನು? ಈ ಮದುವೆಗೆ ಹಿಂಗೆಲ್ಲ ಬೋರ್ಡ್ ಹಾಕ್ತಾರ?
ಎಂಟ್ರಿ ಫೀಸ್ ಫೀಸ್ ಇದು ವಾಪಸ್ ಹೋಗೋದು.
ಇಲ್ಲ ಇಲ್ಲ ಇಲ್ಲ, ಅವೆಲ್ಲ ಆಗಂಗಿಲ್ಲ ನೋಡಿ.
ಅಯ್ಯೋ ಹೌದು, ಎಂಟ್ರಿ ಫೀಸ್ ಐತೆ.
ಕಟ್ಟು ಬಾ. ಐವತ್ತು ಸಾವಿರ, ಆರು ಲಕ್ಷದ ಐವತ್ತು ಸಾವಿರ ಹಿಡ್ಕೊಂಡು ಒಳಗೋಗಿದ್ವಿ.
ಬೇಡ ಅಂತ ವಾಪಸ್ ಬಂದು.
ಅದಕ್ಕೆ ಬೇಡ ಅಂತ ವಾಪಸ್ ಬಂದ್ವಿ. ಇಲ್ಲ ಟೈಮ್ ಆಗ್ತತೆ ಅಂತ ಹೇಳಿ ಹೋಗ್ತಾ ಇದೀವಿ. ಬಾಯ್.
ಜನ ಇಲ್ಲಿ ಪಾಪ ಯಪ್ಪ ಏನೋ ಆಗೈತೆ ಚಂದ್ರಗೆ ಹುಡ್ಗನ್ನ ಇಲ್ಲ ಗೊತ್ತಿಲ್ಲ. ಅವರು ಬ್ಯಾಗ್ ಸಮೇತ ಮಕ್ಕಂದ. ಜನ ಇಲ್ಲಿ ಯಾರು ನಮ್ಮೋರು.
ಇಷ್ಟೊಂದು ಅಂಗಡಿ ಇಲ್ಲಿ, ಅದು ನಮ್ಮ ಅಂಗಡಿ. ತರಕಾರಿ ತಗೊಳಕ್ ಬಂದ್ವಿ ಗೈಸ್. ಅಲ್ಲಿಗೆ ಹೋಗ್ಲಿಲ್ಲಲ್ಲ, ಮತ್ತೆ ವಾಪಸ್ ಬಂದ್ವಿ. ಎಣ್ಣೆ ಅಂಗಡಿಗೆ ಹೋಗಿದ್ವಿ, ಅಲ್ಲೂ ಎರಡು ಅಂಗಡಿ ಚೇಂಜ್ ಮಾಡಿ ಎತ್ತು ತಗೊಬಂದ್ವಿ. ಕ ತರಕಾರಿ ತಗೊಂಡ್ ಹೋಗಕ್ ಬಂದೀವಿ.
ಬಂದವಿ, ಆದ್ರೆ ದುಡ್ಡು ಐತಿ, ಕ್ಯಾಶ್ ಇಲ್ಲ.
ಬಂದ್ ದುಡ್ಡೈತಿ, ಕ್ಯಾಶ್ ಇಲ್ಲ. ಫೋನ್ಪೇ ಎಲ್ಲಿ ಕ್ಯಾಶ್ ಮಾಡಿಸ್ಬೇಕು? ಯಾರು ಕ್ಯಾಶೇ ಕೊಡಲ್ಲ ಗೊತ್ತಾ ಗೈಸ್. ಫೋನ್ಪೇಗೆ ಇದಾಗ್ಬಿಟ್ಟೈತಿ. ಮಾರ್ಕೆಟಿಂದ ಸಣ್ಣ ಮಾರ್ಕೆಟಿಗೆ ಬಂದ್ವಿ. ಅಲ್ಲೆಲ್ಲೂ ಕ್ಯಾಶೇ, ಅಲ್ಲೆಲ್ಲೂ ಫೋನ್ಪೇ ನಡೆಯಲ್ಲ. ಅದಕ್ಕೆ ಇಲ್ಲಾರ ಕ್ಯಾಶ್ ಕೊಡೋಕ್ಕೆ ನಮ್ಮ ಅಣ್ಣಾರು ಇರ್ತಾರ, ಅಣ್ಣಾರು, ಅದಕ್ಕೆ ಬಂದೀವಿ. ಇದು ಬಂದ್ಬಿಟ್ಟು ಗಡಿಯಾರ ಕಂಬ. ಹಿಂಗ್ ಸಂದಾಗ ಹೋಗ್ಬಿಟ್ಟು ನಾನು ಹಿಂಗ ಮಾರ್ಕೆಟಿಗೆ.
ಅಯ್ಯೋ ಮಾರ್ಕೆಟ್ ಅಲ್ಲವ ಅದು, ಭಾನುವಾರ ಸಂತಿ ಇವತ್ತು. ಭಾನುವಾರ ಸಂತಿ. ಅಲ್ಲಿ ಗಾಡಿ ಒಯ್ಬೇಕಾಗಲ್ಲ ಈಗ. ಹಿಂಗ್ ಹೋಗಿ ಗಾಡಿ ಒಯ್ಬೇಕು ನಾವ್ ಈಗ. ಇಲ್ಲೇ ಸರ್ಕಸ್ ಮಾಡಿ ಗಾಡಿ ಒಯ್ಬೇಕು ಈಗ.
ಇಲ್ಲಿ ಇಡ್ಲಿ ಬಡ್ಡು ಸಖತ್ತಾಗಿರುತ್ತೆ ಗೈಸ್.
ಏ
ಆಮೇಲೆ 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 ಐತಲ್ಲ, ಇಲ್ಲಿ ಪಾನಿಪುರಿ ಚೆನ್ನಾಗಿರ್ತೈತೆ, ಕಚೋರಿ ಚೆನ್ನಾಗಿರ್ತೈತೆ, ಗೋಬಿ ಚೆನ್ನಾಗಿರ್ತೈತೆ.
ನಡಿ.
ನೈಸ್ ಮಾಡಿ ಕರ್ಕೊಂಬರ್ಬೇಕು ಇವ್ರಿಗೆ ತಿನ್ನಕ್ಕೆ, ಇಲ್ಲದ್ರು ಬರಲ್ಲ ಅವ್ರು.
ಪಾಪ ಕೆಲಸ ಮಾಡಿಯ ಬೆಳಗ್ಗಿಂದ ಅಂತ,
ಏನು ಕೆಲಸ ಮಾಡಿಲ್ಲ ಅಂತ ಹೇಳಿ ಇಂಡೈರೆಕ್ಟಾಗಿ ಹೇಳಕ್ಕೆ ಯಾಕೆ ಹೇಳ್ತಿ? ಡೈರೆಕ್ಟಾಗಿ.
ಬೆಳಗ್ಗಿಂದ ಭಾಳ ಕೆಲಸ ಮಾಡಿಯಲ್ಲ ಅಂತ ಕರ್ಕೊಂಬಂದ ತಿನ್ಲಿ ಅಂತ.
ಹ್ಞೂ, ಇಲ್ಲಿ ಮಾಡ್ತಾರೆ ಪಾನಿಪುರಿ, ಶೇವ್ಪುರಿ ಹೇಳಿವಿ.
ಪಾನಿಪುರಿ ತಿನ್ನಕ್ಕೆ ಬಂದೀವಿ. ಒಂದು ನಾಲ್ಕು ನಾಲ್ಕು ಪ್ಲೇಟ್ ಕೊಡ್ಬೇಕಾಗಿತ್ತು, ಅವರು ಒಂದೇ ಪ್ಲೇಟ್ ಕೊಟ್ಟಾರ.
ನಾಳೆ ಹೇಳಿ.
ದುಡ್ಡು ಕೊಟ್ಟರೆ ಕೊಡ್ತಾರ, ಬೇಡ ಜಾಸ್ತಿ ದುಡ್ಡೆಲ್ಲ ಕೊಡಬಾರ್ದು ಯಾರಿಗೂ. ಅದಕ್ಕೆ ಪಾನಿಪುರಿ ಲವರ್ಸು ಯಾರದಿರ ಅವರಿಗಿದೆ ಒಂದು ಬೈಟ್.
ನೀನೇ ತಿಂತೀರ?
ಹ್ಞೂ ನಾವು ತಿಂದರೆ ಅವ್ರು ತಿಂದಂಗೆ.
ತಿನ್ಕೊಂಡು ಈಗ ಇಲ್ಲಿ ಹಿಂದೂ ಮಹಾಗಣಪತಿ ಇತ್ತಲ್ಲ, ಅಲ್ಲಿ ಎಕ್ಸಿಬಿಷನಿಗೆ ಬಂದ್ವಿ. ಎಕ್ಸಿಬಿಷನ್ ಏನು ಮಾಡಕ್ಕೆ ಬಂದಿಲ್ಲ, ಇದು ಅಲ್ಲೇ ಬಂದೋಗಿವಿ ನಾವು. ಬ್ಯಾಕ್ ಪೌಚ್ ಬೇಕಿತ್ತು ಫೋನಿಂದು, ನಾನು ಬ್ಯಾಕ್ ಪೌಚ್ ತೋರಿಸ್ತೀನಿ ರೀ. ಈ ಥರ ಚೆನ್ನಾಗೈತೆ. ಸೊ ಅದಕ್ಕೆ ನಮ್ಮ ಅಣ್ಣಗೊಂದು ಬೇಕಂತೆ, ಅದಕ್ಕೆ ತಗೊಂಡೋಗಕ್ಕಂತ ಬಂದೀವಿ. ಆಚೆ ಕಡೆ ಸಿಗುತ್ತೆ, ಬಟ್ ಆದರೆ ಇಲ್ಲಿ ಇಷ್ಟ ಆಗಿತ್ತು, ಅದಕ್ಕೋಸ್ಕರ ತಗೊಂಡೋಗಕ್ಕೆ ಬಂದೀವಿ ಗೈಸ್. ನೋಡಿ ಹೆಂಗೈತೆ, ಸ್ವಲ್ಪ ಲೈಟ್ ಇದೈತೆ, ಬ್ಲರ್ ಬ್ಲರ್ ಆಗೈತೆ ನೋಡ್ರಿ.
ಮನೆ ಬಂದ್ವಿ, ಎಲ್ಲರೂ ತರಕಾರಿ ತೊಗೊಂಡು ಎಣ್ಣೆ ತೊಗೊಂಡು ಸ್ವಲ್ಪ ಹೊರಗಡೆ ಐಟಮ್ಸ್ ತೊಗೊಳೋದಿತ್ತು, ತೊಗೊಂಡು ಮನೆಗೆ ಬಂದ್ವಿ. ಟೈಮೆಲ್ಲ ಏಯ್ಟ್ ತರ್ಟಿ ಆಗಿದೆ. ಊಟ ಮಾಡಬೇಕು. ಸಾಂಬಾರು ಬಿಸಿಗಿಡ್ತಾ ಇದ್ದಾಳೆ ಅವಳು. ಸಾಂಬಾರು ಬಿಸಿಗಿಟ್ಟು ಅನ್ನ ಇದೆ, ಮುದ್ದೆ ಮಾಡಬೇಕು. ನಮ್ಮ ಮನೆಯವ್ರು ಬಂದೇ ಮೇಲೆ. ನನ್ನ ಮಗ ನಮ್ಮ ಮನೆಯವ್ರು ಇಬ್ಬರು ಬರೋದು ಲೇಟ್ ಆಗ್ತತೆ. ಒಂಬತ್ತುವರೆ ಹಂಗೆ ಬರ್ತಾರೆ. ನಾವು ಬೇಗ ಊಟ ಮಾಡ್ಕೊತೀವಿ, ಅವ್ರು ಬರೋ ಮತ್ತೆ ವೇಟ್ ಮಾಡಲ್ಲ. ಇಲ್ಲಿಗೆ ಈ ಬ್ಲಾಗ್ ಮುಗಿಸ್ತಾ ಇದ್ದೀನಿ. ಈ ಬ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye, good night.